ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮತ್ತೊಂದು ವಾಸ್ತು ಟಿಪ್ಸ್ ಏನು ಅಂತಂದರೆ ಪೂರ್ವ ಆಗ್ನೇಯ. ಹೋದ ವಾರ ಪೂರ್ವದ ಬಗ್ಗೆ ಮಾತಾಡಿದೆ, ಈ ವಾರ ಪೂರ್ವ ಆಗ್ನೇಯದ ಬಗ್ಗೆ ಮಾತಾಡ್ತಾ ನಾನು. ಈ ಭಾಗ ಏನು ಅಂತಂದ್ರೆ ಇದನ್ನ ಚರ್ನಿಂಗ್ ಝೋನ್ ಅಂತ ಕರಿತೀವಿ. ಅಂದ್ರೆ ಸದಾ ಚಿಂತನ ಮಂಥನವನ್ನ ಮಾಡುವಂತ ಒಂದು ಸ್ಥಳ ಅಂತಂತೇಳಿ. ಇಲ್ಲಿ ಕೂತ್ಕೊಂಡ್ರೆ ಅಥವಾ ಇಲ್ಲಿ ಮಲ್ಕೊಂಡ್ರೆ ಹಿಂಗೇನೆ ಬರೀ ಯೋಚನೆ ಮಾಡುವಂಥದ್ದಾನೆ, ಆದ್ರೆ ಯಾವುದಕ್ಕೂ ಸರಿಯಾಗಿ ನಿರ್ಧಾರ ತಗೊಳಕ್ಕಾಗಲ್ಲ. ಬರೀ ಯೋಚನೆ ಮಾಡ್ತಾನೆ ಇದ್ರೆ ನಿರ್ಧಾರ ಯಾವಾಗ ತಗೊಳ್ಳೋದು, ಕೆಲಸ ಯಾವಾಗ ಮಾಡುವಂಥದ್ದು, ಅದರ ಫಲವನ್ನು ಅನುಭವಿಸುವಂಥದ್ದು ಯಾವಾಗ? ಅದಕ್ಕೋಸ್ಕರ ಏನು ಹೇಳ್ತಾ ಇರ್ತೀವಿ ಅಂತಂದ್ರೆ ವಾಸ್ತು ಪ್ರಕಾರ ಈ ಭಾಗದಲ್ಲಿ ಪೂರ್ವ ಈಶಾನ್ಯ ಪೂರ್ವ ಆಗ್ನೇಯ ಭಾಗದಲ್ಲಿ, ಓಕೆ ಪೂರ್ವ ಆಗ್ನೇಯ ಭಾಗದಲ್ಲಿ ಒಂದು ಸಮುದ್ರ ಮಂಥನ ಆಗ್ತಾರೆ ನೋಡಿದೀವಲ್ಲ, ನಮ್ಮ ಸಾಧಾರಣವಾಗಿ ನಮ್ಮ ಹಿಂದೂಗಳಿಗೆಲ್ಲರಿಗೂ ಗೊತ್ತಿರುತ್ತೆ, ಸನಾತನಿಗಳಿಗೆ ಗೊತ್ತಿರುತ್ತೆ. ಒಂದು ಸಮುದ್ರ ಮಂಥನ ಮಾಡುವಂಥದ್ದು. ಈ ಕಡೆ ರಾಕ್ಷಸರು, ಈ ಕಡೆ ದೇವತೆಗಳು, ಈ ಕಡೆ ವಾಸುಕಿಯನ್ನು ತಗೊಂಡು ಕಡಗೋಲಾಗಿ ಮಾಡಿಕೊಂಡು, ಯಾವುದು ಮೇರು ಪರ್ವತನ ಕಡಗೋಲು ಮಾಡಿಕೊಂಡು ಕಡ್ದಾದ್ಮೇಲಿಂದ ಅದಲ್ಲಿ ಹೆಂಗಿರ್ಬೇಕು ಆ ಚಿತ್ರದಲ್ಲಿ ಅಂತಾರೆ. ಆದ್ಮೇಲೆ ಅದರೊಳಗಡೆಯಿಂದ ಅಮೃತವನ್ನ ತರುವಂತಹ ಧನ್ವಂತರಿ ಇರಬೇಕು, ಇಲ್ಲ ಅಂತಂದ್ರೆ ಅಮೃತ ಅಮೃತವನ್ನ ತರುವಂತಹ ಮೋಹಿನಿ ಇರಬೇಕು. ವಿಷ್ಣು ಒಂದು ಅವತಾರ ಮೋಹಿನಿಯಾಗಿ ಬಂದು ಅಮೃತ ಕೊಡೋದು. ಸೊ ಈ ರೀತಿ ಇರುವಂಥ ಚಿತ್ರವನ್ನ ಅಲ್ಲಿಟ್ಟಾಗ ನೀವೆಲ್ಲ ನೋಡಿದಾಗಲೇ ಏನಾಗಬೇಕು ಅಂತಂದ್ರೆ, ನಾನು ಏನೇ ಯೋಚನೆ ಮಾಡಿದ್ರು ಕೂಡ ಆ ಯೋಚನೆಯ ಫಲ ಹೆಂಗಿರುತ್ತೆ ಅಂತಂದ್ರೆ ಅಮೃತವನ್ನ ಕೊಡುವಂತಹದ್ದಿರುತ್ತೆ ಅನ್ನೋ ಒಂದು ಮನೋಭಾವವನ್ನು ನೀವು ಬೆಳೆಸ್ಕೋಬೇಕು. ಈ ರೀತಿ ಬೆಳೆಸ್ಕೊಂಡಾಗ ಮಾತ್ರ ನೀವು ಏನೇ ಯೋಚನೆ ಮಾಡಿದ್ರು ಕೂಡ ಕೊನೆಗೆ ಏನಾಗಿರುತ್ತೆ, ಅದು ಫ್ರೂಟ್ಫುಲ್ ಆಗಿರುತ್ತೆ. ಅಮೃತ ಬರಂಗಿರ್ಬೇಕು ಹೊರತು ವಿಷ ಬರಂಗಿರಬಾರದು. ಈ ರೀತಿ ಒಂದು ಮನೋಭಾವವನ್ನು ಮತ್ತು ಈ ರೀತಿ ಒಂದು ಚಿಂತನಾ ಲಹರಿಯನ್ನು ತರುವಂಥದ್ದು ಈ ಪೂರ್ವ ಆಗ್ನೇಯ ಭಾಗ. ಈ ಪೂರ್ವ ಆಗ್ನೇಯ ಭಾಗದಲ್ಲಿ ಈ ರೀತಿ ಒಂದು ಚಿತ್ರವನ್ನು ಇಟ್ಟಾಗ ಏನಾಗುತ್ತೆ ನೋಡ್ತಾ ಇದ್ದಂಗೆ, ಅದಕ್ಕೆ ಹೇಳ್ತಾರಲ್ಲ ಏನಾಗುತ್ತೆ ಅಂದ್ರೆ where the eye goes there mind goes ಅಂತ ಅಂದ್ಬಿಟ್ಟು. ಅಂದ್ರೆ ಕಣ್ಣು ಏನನ್ನು ನೋಡ್ತಾ ಇರುತ್ತೋ ಅಲ್ಲಿಗೆ ನನ್ನ ಮನಸ್ಸು ಕೂಡ ಹಾಗೆ ಹೋಗ್ತಾ ಇರುತ್ತೆ. ಎಷ್ಟೋ ಸಲ ನಾವು ನೋಡ್ತಾ ಇರ್ತಲ್ಲ, ಒಂದು ಮೋಟಿವೇಶನಲ್ ಬೇಕು ನಮ್ಮ ಜೀವನದಲ್ಲಿ ಅಂತ ನೀನೇನಾಗಬೇಕು ಅನ್ಕೊಂಡಿದ್ಯೋ ಅದೇ ರೀತಿಗೆ ಅದಕ್ಕೆ ಸಂಬಂಧಪಟ್ಟಂಥ ಚಿತ್ರವನ್ನ ನಿನ್ನ ಬೆಡ್ರೂಮಲ್ಲಿ ಇಟ್ಕೋ ಅಂತಂತ ಹೇಳ್ತೀವಿ ನಾವು. ಈಗ ಒಳ್ಳೆ ನಾನೊಬ್ಬ ಒಳ್ಳೆ ಲಾಯರ್ ಆಗಬೇಕು ಇಟ್ಕೊಳ್ಳಿ, ಒಳ್ಳೆ ಡಾಕ್ಟರ್ ಆಗಬೇಕು ಇಟ್ಕೊಳ್ಳಿ, ಒಳ್ಳೆ ಪೊಲೀಸ್ ಆಫೀಸರ್ ಆಗಬೇಕು ಇಟ್ಕೊಳ್ಳಿ, ಒಬ್ಬ ಮಿಲಿಟರಿ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂಥದ್ದನ್ನ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕೆಂತಂದ್ರೆ ಅದು ನಮಗೆ ಜ್ಞಾಪಿಸ್ತಾ ಇರುತ್ತೆ, ನೀನು ಇದಾಗಬೇಕು ಅಂದ್ಕೊಂಡಿದ್ಯಾ, ಇದರ ಬಗ್ಗೆ ಪ್ರಯತ್ನವನ್ನು ಪಡು, ಇದರ ಬಗ್ಗೆ ಕೆಲಸವನ್ನು ಮಾಡು ಅಂತ ಹೇಳುತ್ತೆ. ಸೊ ಇದೇನೆ ಇದರ ಸಿಂಪಲ್ ಲಾಜಿಕ್. ಇದನ್ನ ಟೂ ಡಿ ಲಾಜಿಕ್ ಅಂತ ಕರೀತಾ ಇರ್ತೀವಿ ನಾವು ಅದನ್ನ ವಾಸ್ತುವಲ್ಲಿ. ಓಕೆ, ಸೊ ಇದಂತ ಮಾಡ್ಕೊಳ್ಳಿ. ಎರಡನೇದು ಏನು ಅಂತಂದ್ರೆ ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾರೆ, ದಕ್ಷಿಣ ಆಗ್ನೇಯದಲ್ಲಿ ಎಲೆಕ್ಟ್ರಿಕ್ ಮೀಟರ್ ಇದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ. ಖಂಡಿತಲೂ ತೊಂದರೆ ಆಗಲ್ಲ. ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಮೀಟರ್ನ ನೀವು ನೀಟಾಗಿ ಯಾವ ರೀತಿ ಅದು ಎಲೆಕ್ಟ್ರಿಕ್ ಬಾಕ್ಸ್ ಬಂದು ಅದರೊಳಗಡೆ ಏನೇನು ಬೇಕಾಗುತ್ತೋ, ಕಟ್ಔಟ್ರು ಗಿಟ್ಔಟ್ರು ಇದು ಇದ್ರದ್ದೆಲ್ಲ ನಾವು ಇಟ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಯಾವತ್ತಿಗೂ ಯಾವುದೇ ಕಾರಣಕ್ಕೂ ನೀವು ದಕ್ಷಿಣ ಆಗ್ನೇಯದಲ್ಲಿ ಎಲೆಕ್ಟ್ರಿಕ್ ಮೀಟರ್ ಇಟ್ಕೊಂಡ್ರೆ ತೊಂದರೆ ಅನ್ನೋದು ಇಲ್ವೇ ಇಲ್ಲ, ಅದು ಒಳ್ಳೆಯದೇನೆ. ಓಕೆ, ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು. ಮತ್ತೊಬ್ಬರು ಕೇಳ್ತಾರೆ, ಉತ್ತರ ಉತ್ತರದಲ್ಲಿ ಮೇನ್ ಡೋರ್ ಅಂದರೆ ಅವ್ರಿಗೆ ಮನೆಗೆ ಉತ್ತರ ಮೇನ್ ಡೋರು, ಮೇನ್ ಡೋರಿಂದ ಎದುರುಗಡೆ ನೋಡ್ತೀನಿ ಒಂದು ಬೀಮ್ ಕಾಣಿಸ್ತಾ ಇದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾರೆ. ಸೊ ಬೀಮ್ ಕಾಣಿಸೋದ್ರಿಂದ ತೊಂದರೆ ಏನಾಗಲ್ಲ. ಆ ರೀತಿ ನಿಮಗೇನಾದ್ರು ಆಭಾಸ ಆಗ್ತಾ ಇದ್ರೆ, ಬರ್ತದಂಗೆ ಆ ಬೀಮ್ ಕಾಣಿಸ್ತಾ ಇದೆ, ಅಯ್ಯೋ ಇದೇನೋ ಒಂಥರ ಅನ್ಸುತ್ತೆ ಅಂತ ಅನ್ನೋದ್ರೆ ನೀವೇನು ಮಾಡ್ಬೋದು ಅಂತ ಅನ್ನೋದ್ರೆ, ಅಲ್ಲಿಗೆ ಬ್ಯೂಟಿಫುಲ್ ಆಗಿರೋಂಥದ್ದು ಒಂದು ಗಾರ್ಡನ್ ಪಿಕ್ಚರ್, ಗಾರ್ಡನ್ ಗಾರ್ಡನ್ ಅಂತಾರೆ ಗೊತ್ತಲ್ಲ, ಒಂದು ತೋಟ, ತೋಟದಲ್ಲಿ ಇರೋದಂತ ಒಂದು ಆ ಥರದ ಒಂದು ಪಿಕ್ಚರನ್ನು ನೀವು black colour frame black colour ಫ್ರೇಮಲ್ಲಿ ಮಾಡಿ ಆ ಭಾಗದಲ್ಲಿ ಹಾಕೋಬೋದು. ಇಲ್ಲ ಅಂತ ಹೇಳಿದ್ರೆ ಸುಂದರವಾದಂಥ ವನ, ಒಂದು ಒಂದು ಕಾಡು, ಫಾರೆಸ್ಟ್, ಥಿಕ್ ಫಾರೆಸ್ಟ್ ಕಾಡಿರುವಂಥದ್ದು, ಅದನ್ನು ನೋಡಿಕೊಂಡು ಅದರಲ್ಲಿ ಮಧ್ಯದಲ್ಲಿ ದಾರಿ ಇರುವಂಥದ್ದು ಖಂಡಿತವಾಗ್ಲೂ ತಗೋಬೋದು. ಈ ಥರದ ಯಾವ್ದಾದ್ರು ಒಂದು ಪಿಕ್ಚರ್ ಫೋಟೋನ ನೀವು ಮೇನ್ ಡೋರ್ ತೆಗೆದ ತಕ್ಷಣ ಅಲ್ಲಿ ಇಡ್ತೀನಿ ಅಂತಂದರೆ ಫ್ಯಾಂಟಾಸ್ಟಿಕ್. ಓಕೆ, ಆ ಬೀಮ್ ಮೇಲೆ. ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡ್ಬೋದು, ಗಜಲಕ್ಷ್ಮಿಯ ಚಿತ್ರವನ್ನು ಅಲ್ಲಿ ಇಟ್ಕೋಬೋದು. ಏನು ಅಂತಂದರೆ ಲಕ್ಷ್ಮಿ ಎರಡು ಗಜಗಳಿರುತ್ತೆ, ಒಂದು ಒಂದು ಬಂದ್ಬಿಟ್ಟು ಐಶ್ವರ್ಯನ ಕೊಡುವಂಥದ್ದು, ಮತ್ತೊಂದು ಜ್ಞಾನವನ್ನು ಕೊಡುವಂಥದ್ದು. ಇದೆರಡರ ಸಂಕೇತ ಬಂದ್ಬಿಟ್ಟು ಇದು. ಓಕೆ, ಗಜಲಕ್ಷ್ಮಿ ಅಂತಂತಾರೆ, ಅದರ ಮೀನಿಂಗ್ ಇದು. ಓಕೆ, ಇದನ್ನ ಅಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹೋಗ್ತಾ ಇದ್ದಂಗೆ ಖುಷಿ ಖುಷಿಯಿಂದ ನೋಡಿ ಒಂದು ಸಲ್ಯೂಟ್ ಮಾಡ್ಕೊಳ್ಳಿ, ಒಂದು ನಮಸ್ಕಾರ ಮಾಡ್ಕೊಳ್ಳಿ, ಗಜಲಕ್ಷ್ಮಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ವನ ಅಥವಾ ತೋಟದ ಒಂದು ಇದ್ದಿದ್ಕೊಂಡ್ರೆ ನೋಡ್ಬಿಟ್ಟು ಖುಷಿ ಖುಷಿಯಾಗಿ ನನ್ನ ಮನೆ ನಂದನವನವಾಗಿದೆ ಅನ್ನೋ ರೀತಿಯಲ್ಲಿ ಒಂದು ಭಾವನೆಯಲ್ಲಿ ನೀವು ಆಚೆ ಹೋಗೋದ್ರಿಂದ ಎಲ್ಲ ಕೆಲಸಗಳು ಶುಭವಾಗಿ ಆಗುತ್ತೆ. ಓಕೆ, ಇಷ್ಟನ್ನು ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.